ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶ್ರುತಿ ವಸಂತ್ ಕುಮಾರ್. ನೀವು ನೋಡ್ತಿದ್ದೀರಾ S V K Kannada vlogs. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನನ್ನ ಚಾನಲ್ ಹೆಸರು ಬಂದು S V K Kannada vlogs. So ನೀವು ನನ್ನ ಚಾನಲಲ್ಲಿ ನೋಡಬಹುದು ನನ್ನ ಲೈಫ್ ಸ್ಟೈಲ್, ನನ್ನ ಡೈಲಿ ರೊಟೀನ್ಸ್, ಹಾಗೆ ಕಿಚನಿಗೆ ಬೇಕಾಗಿರುವಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್, ಹ್ಯಾಕ್ಸ್, ಹಾಗೆ ಅಡುಗೆ ರೆಸಿಪಿಗಳು, parenting tips, hair care, skin care, ಹೀಗೆ ಸಾಕಷ್ಟು ಮಾಹಿತಿಗಳು, ನನಗೆ ಗೊತ್ತಿರುವಂಥ ಸಾಕಷ್ಟು ಮಾಹಿತಿಗಳನ್ನ ನಾನು ನಿಮಗೆ ಹೇಳ್ಕೊಡೋಕ್ಕೆ ಒಂದು ಪುಟ್ಟ ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ. ಸೊ ಇವತ್ತು ನೀವು ನೋಡ್ತಿದ್ದೀರಾ, ಇದು ಶುಕ್ರವಾರದ vlog. ನನ್ನ ಕಿರು ಪರಿಚಯದ ಜೊತೆಗೆ ಒಂದು ಪುಟ್ಟ vlog ಸಹ ಮಾಡಿದ್ದೀನಿ. ಇವತ್ತು ಫ್ರೈಡೇ ಅಲ್ವಾ, ಅದಕ್ಕಾಗಿ ಸ್ವಲ್ಪ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆ ನಾನು ಪ್ರತಿದಿನ ರಾಮಕೋಟಿ ಬರಿತೀನಿ, ಹಾಗೆ ರಾಮಕೋಟಿನೆಲ್ಲ ಬರೆದು ಮುಗಿಸಿದ್ದೀನಿ. ಇದು ನನ್ನ ಮನೆಯ ಪುಟ್ಟ ದೇವಸ್ಥಾನ ಅಂತಲೇ ಹೇಳ್ಬೋದು ನೋಡಿ. ಹಾಗೆ ಹೊಸಲು ಪೂಜೆನೂ ಮಾಡಿದ್ದೀನಿ. ಸೊ ನಾನು ಮಂಗಳವಾರ, ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಹೊಸಲಿಗೆ ದೀಪ ಇಡ್ತೀನಿ. ಇನ್ನು ಮಿಕ್ಕಿದ ದಿನ ಹಾಗೆ ಪೂಜೆ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ತಿದ್ದೀರಾ, ನನ್ನ ಹಸ್ಬೆಂಡ್ ಟಿಫಿನ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವತ್ತು ಪಡ್ಡು ಮಾಡ್ತಾ ಇದ್ದಾರೆ. ಅವರೇನು ಮಾಡಲ್ಲ ಡೈಲಿ, ನಾನೇ ಮಾಡ್ತೀನಿ. ಇವತ್ತು ಅವರು ಔಟ್ ಆಫ್ ಸ್ಟೇಷನ್ ಹೋಗ್ತಿದ್ದಾರೆ. ಸೊ ನನಗೆ ಬೇರೆ ಕೆಲಸ ಇರೋದ್ರಿಂದ ಅವರಿಗೆ ಟಿಫಿನ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಔಟ್ಸೈಡ್ ಹೋಗ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಪಾಪನ ನಾನೇ ಸ್ಕೂಲಿಗೆ ಬಿಟ್ಟು ಬರಬೇಕು. ಹೌದು, ನನಗೊಬ್ಬ ಮಗ ಇದ್ದಾನೆ, ಅವನಿಗೆ ಸ್ಕೂಲಿಗೆ ಬಿಡೋ ಕೆಲಸ ಇವತ್ತು ನಂದೇ. ಡೈಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಿಟ್ಟು ಬರ್ತೀವಿ ಬೈಕ್ ಮೇಲೆ. ಇವತ್ತು ನಾನು ಒಬ್ಬಳೇ ಹೋಗಬೇಕು. ಬರಬೇಕಾದ್ರೆ ಅವನು ಅವ್ರ ಸ್ಕೂಲ್ ವ್ಯಾನಲ್ಲಿ ಬರ್ತಾನೆ, ಹೋಗಬೇಕಾದ್ರೆ ಅವನು ಸ್ಕೂಲ್ ವ್ಯಾನ್ಗೆ ಹೋಗಲ್ಲ, ಅವನು ನಮ್ಮ ಜೊತೆಗೆ ಬರ್ತಾನೆ. ಹಾಗಾಗಿ ನಾವೇ ಬಿಟ್ಟು ಬರಬೇಕು, ಇಲ್ಲಾಂದರೆ ಹೋಗಲ್ಲ ಸ್ಕೂಲ್ಗೆ. ಅವನಿಗೆ ಲಂಚ್ ಬಾಕ್ಸಿಗೆ ನಾನು ಇಲ್ಲಿ ಪ್ರಿಪೇರ್ ಮಾಡ್ತಿದ್ದೀನಿ ಸ್ಯಾಂಡ್ವಿಚ್. ಅವನಿಗೆ ಇವತ್ತು ಸ್ಯಾಂಡ್ವಿಚ್ ಬೇಕಂತೆ, ಹಾಗಾಗಿ ನಾನು ಸ್ಯಾಂಡ್ವಿಚ್ ಮಾಡ್ತಿದ್ದೀನಿ. ನಾನಿಲ್ಲಿ ಮೂರು ಬ್ರೆಡ್ ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಫಿಲ್ ಮಾಡೋಕ್ಕೆ ಅಂತ ಕ್ಯಾರೆಟ್, ಹಾಗೆ ಸ್ವಲ್ಪ ಕಟ್ ಮಾಡಿರೋವಂಥ ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿ, ಜೊತೆಗೆ ಅದರಲ್ಲಿ ಮೈನೀಸ್ ಹಾಕಿದ್ದೀನಿ, ಎಗ್ಲೆಸ್ ಮೈನೀಸ್, ಹಾಗೆ ಶೆಜ್ವಾನ್ ಚಟ್ನಿ, ಇದೆಲ್ಲದನ್ನು ಮಿಕ್ಸ್ ಮಾಡಿ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ತೀನಿ. ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಚೀಸ್ ಹಾಕ್ತೀನಿ. ಹಾಕಿ ಒಂದ್ರ ಮೇಲೆ ಒಂದು ಇಟ್ಟು ಸ್ಯಾಂಡ್ವಿಚ್ ಮೇಕರಲ್ಲಿ ಸ್ಯಾಂಡ್ವಿಚ್ನ ಬೇಯಿಸ್ತೀನಿ.
ಸೊ ರೆಡಿ ಆಗೋಯ್ತು ಸ್ಯಾಂಡ್ವಿಚ್. ಅದನ್ನು ಕಟ್ ಮಾಡಿ ಅವ್ನ ಟಿಫಿನ್ ಬಾಕ್ಸಿಗೆ ಹಾಕ್ಕೊಡ್ತೀನಿ. ಅವನಿಗೆ ಒಂದೇ ಲಂಚ್ ಬ್ರೇಕ್ ಇರುತ್ತೆ. So nine thirty to twelve thirty ಅವ್ನ ಸ್ಕೂಲು. ಅದಕ್ಕಾಗಿ ಒಂದು ಬಾಕ್ಸ್ ಮಾತ್ರ ಕಳಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈ ಪುಟ್ಟ vlog ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಾಗಿದ್ದರೂ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡಿ. ಈ ನಿಮ್ಮ ಕನ್ನಡತಿಗೆ ಪ್ರೋತ್ಸಾಹ ನೀಡಿ.